ಹಾಂ, ತಿಂಡಿ ಆಯ್ತು.
ಹ್ಞೂ, ಹೋದ ವಾರ ಚೆನ್ನಾಗಿತ್ತಲ್ವಾ? ಒಂದು ಸ್ವಲ್ಪ ಹೋದವರ ಕಳೆಗಟ್ಟಿತ್ತು ಅಲ್ವಾ? ಈ ವಾರ ಸ್ವಲ್ಪ ಸಪ್ಪೆ ಇದೆ ಅಲ್ವಾ? ಹ್ಞೂ.
ವರ್ಷ ಗಿರಾಕಿಲ್ಲ.
ಹಾಂ ಹಾಂ, ಹೊರಗಡೆಯಿಂದ ಬರಬೇಕು. ಹ್ಞೂ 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 ಹ್ಞೂ.
ಧಾರವಾಡ, ರಾಣಿಬೆನ್ನೂರು, ಹೊನ್ನಾಳಿ, ಕಲಘಟಗಿ,
ಕುಷ್ಟಗಿ, ಕಲಘಟಗಿ, ಹೊನ್ನ ನ್ಯಾಮತಿ, ಹಾವೇರಿಯವರು. ಹ್ಞೂ ಹ್ಞೂ ಹ್ಞೂ, ಹೌದು ಹೌದು ಹೌದು, ಅದು ಕರೆಕ್ಟ್.
ದುಡಿಮೆ ಇಲ್ವಲ್ಲ ಅಣ್ಣ, ಒಂಬತ್ತು ಟ್ಯಾಕ್ಟರ್ ಇನ್ನೇನು ಮಾಡ್ತಾರೆ?
ಹೌದಾ? ಓ ಅಲ್ವಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಒಬ್ಬೊಬ್ಬ ಎರಡು ಮೂರು ಅಲ್ಲ.
ಹೌದು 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 ಅಲ್ವಾ?
ಹ್ಞೂ, ನಾನು ನೋಡಿ.
ಅಲ್ವಾ?
ಹ್ಞೂ.
ನಾವು ಮಾರಲ್ಲ, ಅಲ್ಲಿಗೆ ಅಕ್ಕ ಬಿಚ್ಚ ಅವೆತ್ನ ಹಾಕೊಂಡು.
ಹಂಗೆ ಬರ್ರಿ.
ಹಿಂಗಾರು ನಾನು ಏನೇನೋ ಮಾಡಿದೆ, ನಾನು ಗಂಟು ಮಾಡಕ್ಕೆ ಆಳೇ ಇಲ್ಲ.
ಬನ್ನಿ, ಹಂಗೆ ಹೋಗ್ಬಿಡೋಣ.
ಅಲ್ಲ, ತಂದಾನೆ ಇವನು. ಅಲ್ಲಿ ಓರಿ ನೋಡ ಹಂಗೆ ಸ್ವಲ್ಪ ಆಯ್ತು.
ಅದು ಕೇಳೋಣ ಅಲ್ಲಿ ಆ ಕಪ್ಪು ಇದಾವಲ್ಲ, ತುಂಬ ಚೆನ್ನಾಗಿದಾವೆ. ಹ್ಞೂ ಹ್ಞೂ <laughs> ಏನು ಬೆಲೆ ಕಟ್ಟಿದ್ರೆ ಗೌಡ್ರೆ?
ನೋಡ್ರೆ 1.20 ವ್ಯಾಪಾರ.
1,20,000. ಬಿಡೋದು
1 ಲಕ್ಷಕ್ಕೆ ಬಂದ್ರೆ ಕೊಡ್ತಾರೆ.
ಕೊಟ್ಟು ಬಿಡ್ತಾರ. ಹ್ಞೂ. ಅಲ್ಲೂ ಅಲ್ಲಾಗಿಲ್ಲ.
ಅಲ್ಲ ಇಲ್ಲ.
ಓ ಹೋ ಹೋ, ಹಂಗಾರೆ 2 ವರ್ಷ ಹಂಗಾರೆ ಒಳ್ಳೆ ಬೆಳವಣಿಗೆ ಸರ್ ಅಲ್ವಾ?
ಹ್ಞೂ,
ವ್ಯಾಪಾರ ಆವಾಗಾಯ್ತು ನೋಡಿರಿ ಅಲ್ವಾ?
ತಗೊಳದ್ ಬೇಕಾದ್ರೆ ದುಡ್ಡು ಕೊಟ್ರೆ ಎಲ್ಲರಿಗೂ ಕೊಟ್ಟರೆ ತಗೋತಾರೆ.
ಅಲ್ಲ ಹೇಳಿದೆ 2 ವರ್ಷ 3 ವರ್ಷಕ್ಕೆ 3 ವರ್ಷಕ್ಕೆ ಹಲ್ಲಾಗ್ತವೆ ಅಲ್ವಾ? 2 ವರ್ಷ ಅಂದರೆ ಒಳ್ಳೆ ಬೆಳವಣಿಗೆ ಇದು ನೋಡಿ. ಫೈನ್. ಇದ್ಯಾರ್ದು ಗೊತ್ತಾಗಲಿಲ್ಲ, ಇದ್ಯಾರ್ದು ಗೊತ್ತಾಗಲಿಲ್ಲ. ಗೌಡ್ರೆ ಗೌಡ್ರೆ ಅಲ್ವಾ? ಏನು ಹೇಳ್ತಾವ್ರ ನಿಮ್ಮವ್ವ? ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ
65.
65?
65,000.
ಹ್ಞೂ.
ಯಾವೂರು? ಯಾವೂರು?
ಅವು ಇಲ್ಲೇ ಗಂಡಸಿ ನಾಗರಹಳ್ಳಿ.
ನಾಗರಹಳ್ಳಿ. 65,000 ಹೇಳ್ತಾವ್ರೆ. ಅಲ್ಲೋ ನಾಲ್ಕಲ್ಲಾಗ್ಯವೆ
ನಾಲ್ಕು ನಾಲ್ಕಲ್ಲ. ಹಸುನಾ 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 ಹೋರಿಗಳ? ಓ, ಏನು ಈ ಥರ ಕಪ್ಪು?
ಹೋರಿಗಳು.
ಏನು ಕ್ರಾಸಾ ಹೆಂಗೆ ಇವು? ನಾಟಿನಾ ಹೆಂಗೆ ಇವು?
ನಾಟಿ ಕ್ರಾಸು,
ನಾಟಿ ಕ್ರಾಸಾ? ಅದಕ್ಕೆ ಹೇಳಿದ್ದು, ಅದಕ್ಕೆ ಕೇಳಿದ್ದು.
ಹಿಂದಿ ಕ್ರಾಸ್.
ಮನೆ ಮುಂದೆ ಇರ್ತಾವ ಹಳ್ಳಿಕಾರ್ ತಳಿ? ಮನೆ ಮುಂದೆ ಇರ್ತಾವ ಹಳ್ಳಿಕಾರ? ಹಾಂ ಹಾಂ ಹಾಂ.
ನನ್ನ ಹೆಸರು ರಮೇಶ ಅಂತ. ಎತ್ತೇರಿಲ್ಲ ಅವರು, ಅಲ್ಲೆಲ್ಲ ಒಯ್ದಾರೆ.
ಇರ್ಲಿ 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 ಇರ್ಲಿ. ಮನೆ ಮುಂದೆ ಹಳ್ಳಿಕಾರ್ ತಳಿ ಇರ್ತವೆ.
ಹಾ ಹಾ ಹಾ
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಇದು ಪರಂಪರೆ ಬಂದಿರುವಂಥ ತಳಿ ಇದು ಅಲ್ವಾ?
ತಳಿ
ಮುಂದಿನ ಜನಾಂಗಕ್ಕೆ ನಾವು ಮುಂದಿನ ಪೀಳಿಗೆಗೆ ನಾವು ಜೋಪಾನ ಇಟ್ಕೋಬೇಕು.
ಇಟ್ಕೋಬೇಕು. ಮುನ್ನಾರ ಯಾರುವೆ ಈಗ
ಅದು ಬೇರೆ, ಅದು ಬೇರೆ, ಅದು ಬೇರೆ. ನಮ್ಮ ಜವಾಬ್ದಾರಿ ನಾವು ಮಾಡ್ಬೇಕಾದ್ರೆ ಅಲ್ಲಲ್ವಾ?
ನಾವು ಮಾಡ್ತೀವಿ.
ಅಲ್ವಾ? ಹಂಗಾಗಿ ನಮ್ಮ ಜವಾಬ್ದಾರಿ ನಾವು ಮಾಡ್ಬೇಕು ಮುಂದಿನ ಪೀಳಿಗೆಗೆ.
ಹಾ ಹೌದು ಹೌದು.
ಹ್ಮ್.
ಅಲ್ಲ, ಯಾವ ಜಾತ್ರೆಗೆ ಹೋಗಲ್ವ ನೀವು?
ಜಾತ್ರೆಗೆ ಹೋಗ್ತೀವಿ, ಎಲ್ಲದಕ್ಕೂ ಹೋಗ್ತೀವಿ.
ಹೌದಾ? ಮತ್ತೆ ಇದಕ್ಕೆ ಬರಲಿಲ್ಲ, ಜೋಡಗಟ್ಟೆಗೆ ಬರಲಿಲ್ಲ?
ಅದಕ್ಕೆ ಜೋಳಗಟ್ಟಿ ಬರಲ್ಲ ನಾವು, ಈ ಘಾಟಿಗೆ ಹೋಗ್ತೀವಿ
ಹ್ಞೂ, ಘಾಟಿ ಬರ್ತೀರಾ? ಬನ್ನಿ. ಯಾವಾಗ ಬರ್ತೀರಾ?
ನಾವು. ಕಟ್ಟೋ ದಿವಸ
ಡಿಸೆಂಬರ್ 20, ಡಿಸೆಂಬರ್ 20, 24 ಮೇಲೆ ಬನ್ನಿ. ಹ್ಞೂ, ಫೋನ್ ಮಾಡಿ ಹೇಳ್ತೀನಿ ಬಿಡಿ. ಹಾಂ, ಹ್ಞೂ. ಜನ ನೋಡಿರಾ ನೀವು ಮುಡಿ ಹಾಕಿದೆಲ್ಲ? ಹೌದಲ್ಲ.
ಏನು ಹೇಳ್ತಿದ್ರ?
ಅವು 1.45.
1.40. ಆರಲ್ಲ ರಮಣ, ಆಮೇಲೆ ತರ್ತೀನಿ.
ವೀಕ್ಷಕರೇ, ಹಳ್ಳಿಕಾರ್ ತಳಿ, ಇದರ ಚಹರೆ ನೋಡಿ ಹೇಗಿದೆ ಇದು, ಅದರ ನೋಟ ನೋಡಿ ಹೇಗಿದೆ. ಉದ್ದವಾದ ಕಾಲು, ಬಿಳಿ ಬಣ್ಣ, ರೂಪಾಯಿ ಬಣ್ಣ. ಹಳ್ಳಿಕಾರ್ ತಳಿ ವಿಶೇಷವಾದ ತಳಿ ಇದು, ಪರಂಪರೆಯಿಂದ ಬಂದಿರುವಂಥ ತಳಿ. ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ. ರೈತರ ಜೀವನಾಡಿ, ರೈತರ ಅವಿಭಾಜ್ಯ ಅಂಗ, ರೈತರ ಬೆನ್ನೆಲುಬು ಹಳ್ಳಿಕಾರ್ ತಳಿ. ನೋಡಿ ಅದರ ನೋಟವನ್ನು ನೋಡಿ, ಅದರ ಕಾಲುಗಳು ನೋಡಿ. ಸಂತೆಗೆ ಎಷ್ಟು ಎಷ್ಟು 15?
ನಾವು ಒಂದು 15 ವರ್ಷದಿಂದ ಬರ್ತಾ ಇರೋರು.
ಹೌದಾ? ಎಷ್ಟು ಒಂದು 100 ವರ್ಷ ಆಗಿದೆ ಈ ಸಂತೆಗೆ?
ಆಯ್ತು ಆಯ್ತು.
ಆಯ್ತಾ? ಹಾಂ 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 ಹೌದಾ?
ಫಸ್ಟು ಹಳೆ ಸಂತಿತ್ತು, ಇಲ್ಲಿಗೆ ಹೊಸ ಸಂತೆ.
ಒಂದು 100 ವರ್ಷ ಆಗಿದೆ ಈ ಸಂತೆಗೆ.
3 ವರ್ಷ ಆಯ್ತು.
ಹ್ಞೂ ಹ್ಞೂ. ಆಮೇಲೆ ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರಬೇಕೋ ಬೇಡವಾ?
ಇರ್ಬೇಕು.
ಇರಬೇಕು. ಪ್ರೀತಿ ವಿಶ್ವಾಸ ಇಲ್ದವ್ರು ವ್ಯಾಪಾರ ಮಾಡೋಕ್ಕಾಗಲ್ಲ.
ಆಗಲ್ಲ ಅಂತೀರಲ್ಲ?
ಸಾಲನೂ ಕೊಡಬೇಕು, ಸಾಲನೂ ತಗೋಬೇಕು, ಅದು
ಹಾಂ ಹಾಂ
ವಿಶ್ವಾಸ ವಿಶ್ವಾಸ
ವಿಶ್ವಾಸ.
ಹಾಂ, ಕರೆಕ್ಟ್ ಕರೆಕ್ಟ್
ವಿಶ್ವಾಸ.
ಚೆನ್ನಾಗಿರ್ಬೇಕು ವ್ಯಾಪಾರ.
ಕರೆಕ್ಟ್. ಹಾಂ ಹಾಂ. ಕೆಲವು ಕಡೆ ಸಂತೆಗೆ ಹೋಗ್ತೀವಲ್ಲ ನಾವು, ಬರೀ 100 ರೂಪಾಯಿ ಕೊಟ್ಬಿಟ್ಟು ಎಮ್ಮೆ ಕೊಟ್ಬಿಡ್ತಾರೆ ಅವರು.
ಇಲ್ಲೂ ಅಷ್ಟೇ, ಇಲ್ಲೂ 100 ರೂಪಾಯಿ ಓರಿ ಹಿಡ್ಕೊಂಡವ್ರು
ಹಾಂ, 100 ರೂಪಾಯಿ. ಹಾಂ
ಪ್ರೀತಿ ವಿಶ್ವಾಸದ ಮೇಲೆ ಕೊಡೋದು, ಪ್ರೀತಿ
3 ತಿಂಗಳಿಗೆ ಕೊಡ್ತಾರೆ.
ಹಾಂ, ಅಲ್ವಾ? ಹಾಂ, ಅಂದ್ರೆ ವ್ಯಾಪಾರದಲ್ಲಿ ಪ್ರೀತಿ ವಿಶ್ವಾಸ ಇರಬೇಕು
ವಿಶ್ವಾಸದ ಮೇಲೆ.
ಇರ್ಬೇಕು ಇರ್ಬೇಕು.
ಅಲ್ವಾ? ಯಾವುದೇ ವ್ಯಾಪಾರ ಆಗಿರಲಿ ಅಲ್ವಾ?
ಹಾಂ,
ಕರೆಕ್ಟ್.
ವಿಶ್ವಾಸ ಇಲ್ದವ್ರು ಏನು
ಯಾಕಂದ್ರೆ ಬದುಕು ನಿಂತಿರೋದೇ ಪ್ರೀತಿ ವಿಶ್ವಾಸದಲ್ಲಿ ಅಲ್ವಾ? ಆಗಲಿ ಸರ್, ಒಳ್ಳೇದಾಗಲಿ.
ಒಳ್ಳೇದಾಗ.
ಹ್ಞೂ.
ಓ ಪರಮಣ್ಣ, 200 ಕೊಡ, 100 ರೂಪಾಯಿ ಏನ್ ಮರ್ತಾ ತಂದು ವಾಪಸ್ ಕಟ್ಬಿಡ್ತೀವಿ.
ಏನು ಮೇಕೆ ತಂದ್ಬಿಟ್ಟಿದ್ದೀರಾ?
ಅದು ಅದು ನಮ್ದಲ್ಲ, ಅವ್ರ ಅಜ್ಜಿಯರ್ದು.
ಹೌದಾ? ನಿಮ್ದಾ? ಹೌದಾ ಹೌದಾ ಹೌದಾ? ಅವ್ರದಾ? ಅಮ್ಮವ್ರದಾ? ಅಮ್ಮರೇ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ?
ಬೆಲೆ 65.
ಹಾಂ, 65,000ನಾ? ಹೋರಿಕನಾ? ಹೋರಿಕರನಾ?
ಓರೆಲ್ಲ ಹಸುಗಳು.
ಹಾಂ, ಹಸು. ಹಾಂ, ಹಸುಗಳು 65,000. ಹೆಂಗೋ ಹೆಣ್ಮಕ್ಳು ಬರ್ತಾರಲ್ಲ, ಅದೇಳಿ ಬರಬೇಕು ಹೆಣ್ಮಕ್ಳು ಸಂತೆ.
ನಾವೇ ಬರ್ಬೇಕಲ್ಲ, ಯಾವ ಮಾಡ್ತೀರಾ?
ಓ, ಬರಬೇಕು ಹೆಣ್ಮಕ್ಳು ಸಂತೆಗೆ ಬರಬೇಕು.
ಯಾವ channel sir?
Indian hallikar.
ನೋಡಿ ಬಂದಿದೀವಿ.
Indian hallikar
ಹಾಂ, ಹೆಣ್ಮಕ್ಳು ಬರಬೇಕು, ಎಲ್ಲ ಸಂತೆಗೆ ಬರಬೇಕು.
YouTube channel.
ಹೌದೌದು, indian hallikar ನೋಡಿ, ಅವ್ರದ್ದೊಂದು ಕರುನಾಡ ಕ್ರಿಯೇಷನ್ಸ್ ಇದೆ ನೋಡಿ.
ಹಾಂ ಹಾಂ.
ಹೊಡೀರಿ, indian hallikar ಅಂತ ಹೊಡೀರಿ. ತೆಗೆದಿದೆ, ಹೊಡೀರಿ, ತೋರಿಸ್ತೀನಿ.
ನಂಗೆ ಹುಡುಗಲ್ದ ಹಿಡ್ಕೊಳಕ್ ಆತದ ಕಣೆ.
ಹಿಂಗಾಗ್ಬಿಟ್ಟು ಮಾತು ಬೆಲೆ ಇಲ್ಲ ಅಂದ್ರೆ.
ಏನು ಬಂದು ಬರ್ತದೆ ಹೇಳ್ತಾರೆ, ಹೋಗು.
ಅವರು ಏನು?
ನೋಡೇ ಮಾಡೋದು.